ಬೇರೆ ಕಟ್ಟಡಗಳ ವ್ಯವಸ್ಥೆಗೂ ವಿಧಾನಸೌಧದ ವ್ಯವಸ್ಥೆಗೂ ಇರೋ ವ್ಯತ್ಯಾಸ ಏನು? ಯಾವ ಯಾವ ಆ್ಯಂಗಲ್ನಲ್ಲಿ ನಾವು ವಿಧಾನಸೌಧ ನೋಡಬೇಕು? ಅಂದರೆ ನಾವು ವಿಧಾನಸೌಧದ ಬಗ್ಗೆ ಯೋಚನೆ ಮಾಡಿದ್ರೆ ಯಾವ ಯಾವ ಆ್ಯಂಗಲಲ್ಲಿ ಯೋಚನೆ ಮಾಡಬೇಕು?
ಅಲ್ಲ, ವಿಧಾನಸೌಧ ನೀವು ಆ ಪ್ರಶ್ನೆಗೆ ಇಡೀ ದೇಶಕ್ಕೆ ನಾವು ಸ್ವಾತಂತ್ರ್ಯರಾದ ಮೇಲೆ ನಮ್ಮದೇ ಆದ ಸ್ವಂತ ಕಟ್ಟಡ ವಿಧಾನಸೌಧ, ಇದು ನಿಮಗೆ ಹೇಳಲೇಬೇಕು ನಾನು. ಯಾಕೆಂದರೆ it was a challenging task. ಆವತ್ತಿನ ಪರಂಗಿಯರ ಆಡ ಆಡಳಿತಕ್ಕೆ ಒಳಗಾಗಿ ಎಲ್ಲರೂ ಕೂಡ ಈ ಎಸ್ ಹೌದು.
ಹೌದು, ಕಟ್ಟಡಗಳು ಎಲ್ಲವೂ ಇರೋದು ಬ್ರಿಟಿಷರ ಕಾಲದಲ್ಲಿ ಅವರವರಿಗೆ ಅಂತ ಕಟ್ಕೊಂಡಿದ್ದ ಕಟ್ಟಡಗಳು. ಹೌದು.
ಬಟ್ ಆದರೆ ಭಾರತದ ಶೈಲಿಯಲ್ಲಿ ಕಟ್ಟಿರತಕ್ಕಂಥ ಏಕೈಕ ಕಟ್ಟಡ ಸ್ವಾತಂತ್ರ್ಯ ಆದಮೇಲೆ ನಮ್ದಾಯಿತು. ಆ ಜಾಲರ ನೋಡ್ಬೋದು, ಬಾಲ್ಕನಿ ನೋಡ್ಬೋದು, ರಾಜಸ್ಥಾನ್ ಜಾಲರ, ಬಾಲ್ಕನಿ, ಗ್ರ್ಯಾಂಡ್ ಸ್ಟೆಪ್ಸ್. ಇನ್ನೊಂದು ಕತೆ ಹೇಳುತ್ತೆ ನಿಮಗೆ.
ಹ್ಮ್.
ಗ್ರ್ಯಾಂಡ್ ಸ್ಟೆಪ್ ನಮ್ಮ ರಾಷ್ಟ್ರಪತಿ ಭವನ್ಗಿಂತನೂ ದೊಡ್ಡದು.
ಓ.
ಅದು ನಲವತ್ತೈದು ಸ್ಟೆಪ್ಸ್ ಇದೆ, ನಲವತ್ತೈದು ಸ್ಟೆಪ್ಸ್ ಇದೆ.
ಹ್ಮ್.
ಲೆಂತ್ ಬಂದ್ಬಿಟ್ಟು ನೈಂಟಿ ಫೀಟ್ ಹೀಗಿದೆ, ವಿಡ್ತ್ ಬಂದ್ಬಿಟ್ಟು ಸುಮಾರು ಟೂ not one feet ಇದೆ, one Feet.
Two not one feet. ಓ.
ಅಂದರೆ ಈ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ಕಾರ್ಯಕ್ರಮಗಳು, ಸರ್ಕಾರ ಕಾರ್ಯಕ್ರಮಗಳು ದಿವ್ಯ ಮೆಟ್ಟಿಲುಗಳ ಮೇಲೆ ನಡೆಯತಕ್ಕಂಥದ್ದು.
ಹ್ಮ್ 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 ಹ್ಮ್.
ಹೌದಲ್ವ? ತಾವು ಕೂಡ ಭಾಳಷ್ಟು ಬ್ರೀಫಿಂಗ್ ಮಾಡಿರ್ತೀರಿ.
ಹೌದು ಹೌದು.
ದಿವ್ಯ ಮೆಟ್ಟಿಲೇ ಸೇಕ್ರೆಡ್, ಅದು ಒಂದೇ ಅಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆವತ್ತಿನ ರಾಮಕೃಷ್ಣ ಹೆಗಡೆ ಅವರು ಅಲ್ಲಿಂದ ಪ್ರಮಾಣ ವಚನ ಸ್ವೀಕಾರ ಅಂದರೆ ಇಡೀ ಜನಸ್ತೋಮಕ್ಕೆ ಗೊತ್ತಾಗಲಿ ಇದು ಜನರ ಸೌಧ ಅನ್ನೋತಕ್ಕಂಥ ಒಂದು ಪರಿಕಲ್ಪನೆ ಆವತ್ತೇ ಆಗಿತ್ತು.
ಹ್ಮ್
ಆವತ್ತಿಂದ ಅದು ಈ ಗ್ರ್ಯಾಂಡ್ ಸ್ಟೆಪ್ಪಿನ ಕತೆ ಇನ್ನೂ ಬಹಳಷ್ಟಿದೆ. ಎರಡು ಕಡೆನೂ ಇದು ಆ ನಂದಿ ಇಡಬೇಕು ಅಂತ ಆಲೋಚನೆ ಮಾಡಿದರು. ಆ ನಂದಿ ಇಲ್ಲ ಈಗ, ಅದೊಂದು ಆಲೋಚನೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂತಂದರೆ ಕೊನೆ ಗಳಿಗೆಯಲ್ಲಿ ನಮ್ಮ ಇವರು ಪದವಿಯನ್ನು ತ್ಯಾಗ ಮಾಡಬೇಕಾಗತ್ತೆ.
ತ್ಯಾಗ. ಹ್ಮ್.
ಅದು ಒಂದ್ಸಲಿ ಪದವಿ ತ್ಯಾಗ ಮಾಡಿದಾಗ ಬೇರೆಯವ್ರಿಗೆ ಕಂಟ್ರೋಲಲ್ಲಿ ಹೋದಾಗ ಅದು ಬೇರೆ ಥರ ಆಗುತ್ತೆ.
ಸೊ ಅವ್ರ ಅವ್ರೇನೇ ಆಲೋಚನೆಗಳಿರುತ್ತೆ ಅವರ ಆಲೋಚನೆಗಳಿಗೆ ತಕ್ಕ ಹಾಗಾಗತ್ತೆ.
ಎಲ್ಲ ಎಲ್ಲ ಹೋಗುತ್ತೆ.
ಹ್ಮ್ ಹ್ಮ್. ಈ ಹಿಂದೆ ಎಲ್ಲ ವೀಕ್ಷಕರೇ, ನಮ್ಮ ಹಿಂದಿನ ತಲೆಮಾರಿನವರು ವಿಧಾನಸೌಧ ನೋಡಬೇಕು ಅಂತ ಹೇಳಿದ್ರೆ ಹೋಗಿ ಆ ಮೆಟ್ಟಿಲುಗಳ ಮೇಲೆ ಕೂತ್ಕೊಳ್ತಾ ಇದ್ರು ಆರಾಮಾಗಿ, ಕಡಲೆಕಾಯಿ ತಿನ್ಕೊಂಡು.
ಕಳ್ಳೆಕಾಯಿ ತಿಂತಾ ಇದ್ರಂತೆ, ಆಟ ಆಡ್ತಾ ಇದ್ದ.
ಫ್ಯಾಮಿಲಿ ವೀಕೆಂಡ್ ಆಯಿತು ಅಂದರೆ ಕರ್ಕೊಂಡೋಗಿ, ರಜೆಗಳ ಮಕ್ಳಿಗೆ ರಜಾ ಬಂತು ಅಂತ ಹೇಳಿದ್ರೆ ವಿಧಾನಸೌಧದ ಮೆಟ್ಟಿಲುಗಳಲ್ಲಿ ಕೂತ್ಕೊಳ್ತಾ ಇದ್ರು.
ಹೌದು, ನಿಜ, ತಾವು ಹೇಳ್ತಾ ಇರೋದು ನಿಜ. ನಾನು ನಲವತ್ತು ನಲವತ್ತು ವರ್ಷದ ಹಿಂದೆ, ಅರವತ್ತು ವರ್ಷದ ಹಿಂದೆ ಆ ಒಂದು ಆ ಒಂದು ಅವಕಾಶ ಇತ್ತು ನಿಜ.
ಹ್ಮ್ ಹ್ಮ್ ಹ್ಮ್.
ಈಗ highly secured zone, very very much secured zone.
secured. ಹ್ಮ್
ಈ ಟೆರರಿಸ್ಟ್ ಅಟ್ಯಾಕ್ ಆದಮೇಲೆ, ಪಾಕ್ ಅಟ್ಯಾಕ್ ಆದಮೇಲೆ ಎಲ್ಲ ಒಂದು ಕಡೆ ನಮ್ಮಲ್ಲಿ ಏನು ಎಲ್ಲಿ ಹೌಸ್ ಆಫ್ ಲಾರ್ಡ್ಸಲ್ಲಿ ಯಾವ ರೀತಿ ರಿಂಗ್ಸ್ ಇದೆಯೋ ಸೆಕ್ಯೂರಿಟಿ ರಿಂಗ್ಸು, ಅದೇ ರಿಂಗ್ಸ್ನ ನಾವು ಹಾಕಿದ್ದೀವಿ ಎಲ್ಲ ಕಡೆಯೂ.
ಹ್ಮ್ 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 ಹ್ಮ್
ನಾಲ್ಕು ಗೇಟ್ಗಳು ಹಾಕಿದ್ದೀವಿ. ಫಸ್ಟ್ ಸೆಕ್ಯೂರಿಟಿ, ಆಮೇಲೆ ಇದು ಬ್ಯಾಗ್ ಬ್ಯಾಗೇಜಸ್ ಎಲ್ಲ ಚೆಕ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ಟೋ ಇದು ಚೆಕ್ ಮಾಡೋದೊಂದು ರೂಮ್ ಇದೆ, ಅಲ್ಲಿ ಚೆಕ್ ಮಾಡತ್ತೀವಿ. ಆಮೇಲೆ ಕೈಗೆ ಹ್ಯಾಂಡ್ ಡಿಟೆಕ್ಟರ್ಸ್ ಇದ್ದಾರೆ, ಅದು ಚೆಕ್ ಮಾಡಿ ಆಮೇಲೆ ಕಳಿಸ್ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಪಬ್ಲಿಕ್ ಆಕ್ಸೆಸ್ ಇರೋದು ಮಧ್ಯಾಹ್ನ ಇರ್ತದೆ, ಬಟ್ ಪಾಸ್ ಸಿಸ್ಟಮ್ ಇದ್ದರೆ ಯಾವಾಗ ಬೇಕು ಹೋಗ್ಬೋದು.
ಹ್ಮ್.
ಅದು ಮಾಡಿದ್ದೀವಿ. ಡಿಜಿಟಲ್ ಸಿಸ್ಟಮು ಮಾಡಿದ್ದೀವಿ. ಎಂಟ್ರಿ ಎಂಟ್ರಿಗೆ entry to Vidhana Soudha digital system ಇದೆ.
ಡಿಜಿಟಲ್ ಸಿಸ್ಟಮ್ ಇದೆ. ಹ್ಮ್ ಹ್ಮ್ ಹ್ಮ್. ಈಗ ಪ್ರತಿಯೊಬ್ಬ ಭಾರತೀಯ ಅಥವಾ ಕನ್ನಡಿಗನಿಗೆ ವಿಧಾನಸೌಧ ಹೋಗಿ ನೋಡಬೇಕು, ಅರ್ಥ ಮಾಡ್ಕೋಬೇಕು ಅಂತಿರುತ್ತೆ.
ಬಹಳ ಪ್ರಮುಖವಾಗಿ ಒಂಬತ್ತು ಸ್ಥಳಗಳಿದ್ದಾವೆ.
ಒಂಬತ್ತು ಸ್ಥಳ ಹೇಳ್ತೀರಾ?
ಹೌದು, ನವಗ್ರಹ ನವಸ್ತ್ರ ನವಗ್ರಹ ಸ್ಥಳ ನಾನು ಹೇಳ್ಬೋದು ಔಟ್ ಆಫ್ my ಎಕ್ಸ್ಪೀರಿಯನ್ಸ್.
ನಮ್ಮ ನಮ್ಮ ವೀ <laughs> ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಮುಂದೊಂದು ದಿನ ವಿಧಾನಸೌಧ
ನೀವು ನೀವು ಮೊದಲು ಫಸ್ಟ್ ನಿಮ್ಮ ನೀವು ನನ್ನ ಜೊತೆಗೆ ಬಂದರೆ ಒಳಗಡೆ ಹೋದ್ಮೇಲೆ ಶ್ರೀಗಂಧದ ಮಾಡಿರತಕ್ಕಂಥ ವಿಧಾನಸೌಧದ ಮಾಡೆಲ್ ಇದೆ.
ಮಾಡೆಲ್.
ಅದು ಸುರೇಶ್ ಆರ್ಕಿಟೆಕ್ಟ್ ಅಂತ. ಆ ಮಾಡೆಲ್ ಬಂದು ಲೋಕಸಭಾಗೆ ಹೋಗ್ಬೇಕಾಯಿತು, ಹೋಗಲಿಲ್ಲ, ಕಾರಣ ಗೊತ್ತಿಲ್ಲ. ಅದು ಇವತ್ತಿಗೂ ಕೂಡ ಅಲ್ಲೇ ಇದೆ.
ಹ್ಞೂ
ಈ ಕೆಳಗಡೆ ನೀವು ಬ್ಯಾಂಕ್ವೆಟ್ ಹಾಲಲ್ಲಿ ನೋಡ್ತೀರಾ.
ಹ್ಞೂ
ಇತ್ತೀಚೆಗೆ ಬ್ಯಾಂಕ್ವೆಟ್ ಹಾಲ್ ಅಂತಂದರೆ ಭೋಜನ ಶಾಲೆ ಅಷ್ಟೇ ಅಲ್ಲ, ಎಲ್ಲ ಕಾರ್ಯಕ್ರಮಗಳು ಅಲ್ಲೇ ನಡೆಯುತ್ತೆ.
ಹ್ಞೂ
ಇತ್ತೀಚೆಗೆ ನಮ್ಮ ಹೊಸ ಸೆಕ್ರೆಟರಿ ಬಂದಮೇಲೆ, ಸತ್ಯವತಿ ಅವರು ಬಂದಮೇಲೆ ಆ ಲೈಟಿಂಗ್ ಸಿಸ್ಟಮ್ ಹಾಕ್ಸಿದ್ದಾರೆ, ಆಮೇಲೆ ಸ್ಟೇಜ್ ಮಾಡಿಸಿದ್ದಾರೆ, ಆಮೇಲೆ ಕುತ್ಕೊಳತಕ್ಕಂಥ ಆಸನಗಳು ತುಂಬ ಚೆನ್ನಾಗಿ ಸುಸಜ್ಜಿತವಾಗಿ ಮಾಡಿದ್ದಾರೆ. ಎ ಸಿ ಇದೆ, ಮೊದಲು ಇರಲಿಲ್ಲ.
ಸೊ ಯೂಶಲಿ ಅದು ಊಟ ಭೋಜನ ಶಾಲೆ ಆಗಿತ್ತದು.
ಮೊದಲು ಭೋಜನ ಶಾಲೆ, ಈಗಲೂ ಭೋಜನ ಭೋಜನ ಶಾಲೆನೇ, ಆದರೆ ಹಲವಾರು ಕಾರ್ಯಕ್ರಮಗಳು ಕೇಂದ್ರ ಬಿಂದು ಅದು.
ಓಕೆ.
ನಮ್ಮ ಅಸೆಂಬ್ಲಿ ಹಾಲ್ ಕೆಳಗಡೆಗೇನೆ ಅದು ಬ್ಯಾಂಕ್ವೆಟ್ ಹಾಲ್.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಹೆಸರು ಇದೆಯಲ್ಲ ಈಗ, ಅದೆಲ್ಲ ಒಂದು ಕಡೆ ಬದಲಾವಣೆ ತರಬೇಕು.
<laughs> ಏನು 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 ಹೆಸರು ಸದ್ಯ?
ಕೆಲವು ಸಲ ಕೆಲವು ಸಲ ಕೆಲವು ಫಂಕ್ಷನ್ ಹಾಲ್ ಅಂತ ಇರಬೇಕು. ಕೆಲವು ಸಲ ಏನಾಗುತ್ತೆ, ನಮ್ಮ ಸಚಿವರುಗಳೆಲ್ಲ ಊಟನ ಕೊಡಿಸ್ಬೇಕಾದ್ರೆ ಆ ಸೀಟ್ಗಳೆಲ್ಲ ತೆಗೆದುಬಿಟ್ರೆ ಊಟದ ಈ ಹೈ ಪ್ರೊಫೈಲ್ ಮಿನಿಸ್ಟರ್ಸ್ ಊಟ ಕೊಡ್ತಾರೆ ಕೆಲವು ಸಲ, ಆವಾಗ ಅಲ್ಲಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರ ಫಾರಿನ್ ಡಿಗ್ನಿಟ್ರೀಸ್ ಬಂದಾಗ ಅಲ್ಲಾಗುತ್ತೆ. ಇತ್ತೀಚೆಗೆ ಫಿಲಿಮ್ ಫೆಸ್ಟಿವಲ್ ನಡೆದಾಗ ಅಲ್ಲೇ ಊಟ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಆ ಥರ ಎಲ್ಲ ಉಪಯೋಗ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಸೊ ನೆಕ್ಸ್ಟ್ ಇವಾಗ ಮೂರು ಹೇಳಿದ್ರಿ ನೀವು.
ಅದು ಮೂರು ಹೇಳಿದೆ.
ಮೂರು.
ಅದಾದಮೇಲೆ ಅಸೆಂಬ್ಲಿ ಹಾಲ್.
ಹಾಂ,
ಇಡೀ ದೇಶದಲ್ಲಿ ಪಿಲ್ಲರ್ಲೆಸ್ ಅಂತಂದರೆ ಒಂದು
ಪಿಲ್ಲರ್ಲೆಸ್ ಅದೇನು ಏನು ಅಂದರೆ ಅಂದರೆ ಆ ಟೆಕ್ನಾಲಜಿಗೆ ಏನು ಹೇಳ್ತಾರೆ?
ಅಲ್ಲಲ್ಲ, ಆ ಟೆಕ್ನಾಲಜಿ ಏನು ಅಂತಂದರೆ ಅದಕ್ಕೆ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ.
ಸ್ಟ್ರಕ್ಚರಲ್ ಇಂಜಿನಿಯರಿಂಗ್.
ಈ ಸ್ಟ್ರಕ್ಚರಲ್ ಇಂಜಿನಿಯರಿಂಗಲ್ಲಿ ಇಲ್ಲೆಲ್ಲ ಪಿಲ್ಲರ್ಸ್ ಇರ್ತದಮ್ಮ, ನಲವತ್ತು ಪಿಲ್ಲರ್ಸ್.
ಹ್ಞೂ
ಇದ್ರ ಮೇಲೆ ಈ ಏನಿದೆ ಈ ರೂಫ್ ಇದೆಯಲ್ಲ, ರೂಫ್ ಹೋಗಿ ಕುತ್ಕೊಳುತ್ತೆ,
ಹ್ಞೂ ಸೊ ಮಧ್ಯದಲ್ಲಿ ಏನಿರಲ್ಲ.
ಏನಿಲ್ಲ. ಇದು ಈ ರೂಫ್ ಒಳಗಡೆ ಏನಿದೆ ಅಂತಂದರೆ ಗ್ಯಾಲ್ವನೈಸ್ ಐರನ್ ರಾಡ್ಸ್ನ ವೆಲ್ಡ್ ಮಾಡಿದ್ದೀವಿ.
ಹ್ಞೂ
ಒಬ್ಬ ಮನುಷ್ಯ ಹೋಗ್ಬೋದು ಒಳಗಡೆ
ಓ
ಆ ರೂಫ್. ಆಮೇಲೆ ಸ್ಲ್ಯಾಂಟಿಂಗಲ್ಲಿದೆ. ಇದು ಒಂದು ಅವಿಸ್ಮಯ, ಅಂದರೆ ಛಾವಣಿಯ ವಿಶೇಷ.
ಹ್ಞೂ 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 ಹ್ಞೂ
ಆಮೇಲೆ ಸ ಆರುನೂರು ಜನ ಅಟ್ ಎ ಟೈಮ್ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುತ್ಕೊಬೋದು.
ಕೂತ್ಕೋಬೋದು.
ಈ ಅಸೆಂಬ್ಲಿ ಹಾಲ್ ಬಗ್ಗೆ ಹೇಳ್ತಾ ಇದ್ದೀನಿ, ಪ್ರೇಕ್ಷಕರ ಗ್ಯಾಲರಿ. ಇನ್ನೊಂದು ವಿಶೇಷ ಏನಂತಂದರೆ ಸ್ಪೀಕರ್ ಚೇರ್.
ಹ್ಞೂ
ನಮ್ಮ ಸ್ಪೀಕರ್ ಚೇರು ನಮ್ಮ ಯು ಟಿ ಖಾದರ್ ಫರೀದವರು ಇದೇ ಥರ ಚೇರ್ನ ನಮ್ಮ ಸುವರ್ಣ ವಿಧಾನಸೌಧದಲ್ಲೂ ಮಾಡಿಸಿ ಹಾಕಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಬಂದ ಮೇಲೆ ಸಾಕಷ್ಟು ಬದಲಾವಣೆ ತಂದರು. ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾ ಅಸೆಂಬ್ಲಿ ಒಳಗಡೆ, ಶಾಸಕರು ಯಾರು ಬರ್ತಾರೆ, ಎಷ್ಟು ಸಮಯ ಕುತ್ಕೊತಾರೆ, ಎಷ್ಟು ಸಮಯಕ್ಕೆ ಹೋಗ್ತಾರೆ.
ಹ್ಞೂ
ಒಂದು ಗಂಡ ಬೇರುಂಡದ ಚಿಹ್ನೆ, ಗಡಿಯಾರಗಳನ್ನು ಹಾಕಿದ್ದಾರೆ. ತಾವು ಬಂದು ನೋಡಿದಿರೋ ಗೊತ್ತಿಲ್ಲ, ಗಡಿಯ ಗಡಿಯಾರಗಳನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಚಿನ್ನದ್ದು ಏನಂತ ಹೇಳ್ತೀವಿ, ಆ ಬೀಡಿಂಗು, ಆ ಚಿನ್ನದ್ದು ಬೀಡಿಂಗ್ ಮಾಡಿಸಿದ್ದಾರೆ. ಆಮೇಲೆ C C close circuit camera ಹಾಕ್ಸಿದ್ದಾರೆ. ಸಂವಿಧಾನದ ಪ್ರಸ್ತಾವನೆ. ಇತ್ತೀಚೆಗೆ ಸಂವಿಧಾನದ ಬಹಳಷ್ಟು ಮಾತಾಡ್ತಾ ಇದ್ದಾರೆ, ನಿಮಗೆ ಗೊತ್ತು ಈ ಪೊಲಿಟಿಕಲ್ ಡೆವಲಪ್ಮೆಂಟ್ಸಿಂದ ತಾವು ರಾಜಕೀಯ ವಿಶ್ಲೇಷಣೆಗಾರ ಆಗಿರೋದ್ರಿಂದ ನಾನು ನೋಡ್ತಾ ಇದ್ದೇನೆ.
ಹ್ಮ್. ಹೌದು.
ಅದು ಎಷ್ಟು ಡಿಬೇಟ್ ಆಯಿತು ಅಂತಂದರೆ, ಸಾಹೇಬ್ರು ಏನು ಮಾಡಿದರು, ನಮ್ಮ ಸ್ಪೀಕರ್ ಸಾಹೇಬರು ಪ್ರಸ್ತಾವನೆನ ಇಟ್ಬಿಟ್ರು ಎರಡು ಕಡೆ, ಕನ್ನಡದಲ್ಲಿ ಬ್ರಾಸ್ ಪ್ಲೇಟ್ ಮೇಲೆ ಕನ್ನಡದಲ್ಲಿ ವಿ the people ಅನ್ನೋದು ಕನ್ನಡದಲ್ಲಿ ಅನುವಾದ ಮಾಡಿ ಅಲ್ಲಿ ಎರಡೂ ಕಡೆ ಇಟ್ಟು ಎರಡೂ ಪಕ್ಕ ನ್ಯಾಷನಲ್ ಫ್ಲಾಗ್ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಲವಾರು ಪ್ರಗತಿಪರವಾಗಿರತಕ್ಕಂಥ ಬರ್ಲ ಮೈಸೂರು ಬಾಗಿಲು, ನೀವು ಅಸೆಂಬ್ಲಿ ಹಾಲ್ ಹೇಳಿದ್ರಲ್ಲ, ಎಲ್ಲರೂ ಎಲ್ಲ ಶಾಸಕರು ಹೋಗೋತಕ್ಕಂಥ ದಾರಿ ಕಬ್ಬಿಣದ ದಾರಿ ಇತ್ತು, ಕಬ್ಬಿಣದ ಡೋರ್ ಇತ್ತು.
ಹ್ಮ್ ಹ್ಮ್. A big.
ಅದನ್ನು ತೆಗೆದು ಮೈಸೂರು ಬಾಗಿಲು ಮಾಡಿದರು.
ಹ್ಮ್. ಯಾವಾಗ?
Biggest door last twenty fourth, ಅಂದರೆ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಅನಾವರಣ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಆ ಡೋರಿನ ವಿಶೇಷ ಏನಂತಂದರೆ, ಮೈಸೂರಿನ ದರ್ಬಾರ್ ಹಾಲಲ್ಲಿ ಯಾವ ರೀತಿ ಡಿಸೈನ್ ಇದೆಯೋ ಅದೇ ಡಿಸೈನ್ನ ಇಲ್ಲೂ ಹಾಕಿದ್ದಾರೆ.
ಹ್ಮ್. ಓ.
ಡಬಲ್ ಡೋರ್ ಇದೆ, ಸಿಂಗಲ್ ಡೋರ್ ಇದೆ.
ಸೊ ಈ ಮೊದಲಿಗೆ ಕಬ್ಬಿಣದ ಡೋರ್ ಇತ್ತಾ?
ಹೌದು, ಕಬ್ಬಿಣದ ಡೋರ್. ಫಾರಿನರ್ಸ್ ಹೆಚ್ಚು ಬರ್ತಾರೆ, ವಿಸಿಟರ್ಸ್ ಹೆಚ್ಚು ಬರ್ತಾರೆ ಅಂದರೆ ಇದು ನಮ್ಮ ನಮ್ಮ ಸ್ಪೀಕರಿನ ಕೊಡುಗೆ.
ಹಾಂ. ಹ್ಮ್ ಹ್ಮ್.
These are the achievements. ನಾನು ಇಷ್ಟು ಹೇಳಿದ್ದನ್ನು ಮಾನ್ಯ ಸಭಾಧ್ಯಕ್ಷರ ಭಾಳ ಉತ್ಸಾಹಿ ಯಂಗೆಸ್ಟ್ ಸ್ಪೀಕರ್, ನಮ್ಮ ಇಡೀ ಅಸೆಂಬ್ಲಿಯಲ್ಲಿ one of the youngest speaker ಅಂತಂದರೆ ಯು ಟಿ ಖಾದರ್ ಫರೀದ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ನಿಟ್ಟಿನಲ್ಲಿ ಆಮೇಲೆ ಇದೊಂದು ವಿಶೇಷವಾಗಿ ವಿಧಾನಸೌಧಕ್ಕೆ ಬ್ಯೂಟಿಫೈ ಮಾಡತಕ್ಕಂಥ ಕಲೆ ಬಂದಿದೆ.
ಹೌದು.
ಬಂದಮೇಲೆ ಕಲ್ಲಿನೆಲ್ಲ ವಾಶ್ ಮಾಡಿಸಿದ್ರು, ನೀಟಾಗಿ ಮಾಡಿಸಿದ್ರು, ಲೈಟ್ಸ್ ಹಾಕ್ಸಿದ್ರು, ಪರ್ಮನೆಂಟ್ ಲೈಟಿಂಗ್ ಸಿಸ್ಟಮ್ ಬಂತು.
ಹೌದಾ? ಹ್ಮ್. ಹೌದು, ಪರ್ಮನೆಂಟ್ ಲೈಟಿಂಗ್ ಸಿಸ್ಟಮ್, ಅದ್ರ ಬಗ್ಗೆ ಮಾತಾಡೋಣ ನೆಕ್ಸ್ಟಿಗೆ.
ಅದು ಏನಂತಂದರೆ ವಿಶೇಷ ಏನಂತಂದರೆ ಹೇಳ್ಬಿಡ್ತೀನಿ, ವಿಬ್ಗಾರ್ ಲೈಟ್ಸ್ ಇದೆ.
ಹಾಂ. ಹಾಂ.
ಆ ಯಾವ ರೀತಿ ಡೈಮೆನ್ಷನ್, ಈಗ ನ್ಯಾಷನಲ್ ಡೇ ಇದ್ದಾಗ ಇವಾಗ ಸಪೋಸ್ ಇಂಡಿಪೆಂಡೆನ್ಸ್ ಡೇ ಮೂರು ಕಲರ್ ತರ್ಬೋದು ಅದು ಆ ಲೈಟಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈಗ ಸ್ವ ಇದು ನಮ್ಮ Kannada Rajyotsava, beautiful red and yellow, red ಮಾಡಿ ಯೆಲ್ಲೋನು ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್.
ಅಂದರೆ ಟೈಲರ್ ಮೇಡ್ ಅಂತ ಹೇಳ್ತೀವಿ. ಇದು ಲೆಸ್ಕಿ ಕಂಪ್ನಿ ಅವ್ರದ್ದು, it's a latest trend.
ಹೌ ಹ್ಮ್ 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 ಹ್ಮ್.
Suvarna ವಿಧಾನಸೌಧದಲ್ಲೂ ಮಾಡಿದ್ದಾರೆ ಸಾಹೇಬರು, ಅದನ್ನೇ ಇಲ್ಲೂ ಕೂಡ.
ಹ್ಮ್ ಹ್ಮ್ ಹ್ಮ್. ಹ್ಮ್.
But first time permanent lighting system ಮಾಡಿರೋದು ಡಿ ಪಿ ಆರ್ ಅವ್ರ ಹತ್ರ ಮಾತಾಡಿ censor once for all it is decided permanent lighting system.
ಒನ್ಸ್ ಫಾರ್ ಆಲ್ ಅಂದರೆ ಅದು fix. oh okay.
ಇದು ನೀವು ಹೋಗಿ ಕೂತ್ಕೊಂಡು ನೋಡಿದಾಗ ವಿಧಾನಸೌಧ ಮುಂದೆ ಆ ಒಂದು ಏಳು ಗಂಟೆಯಿಂದ ಒಂಬತ್ತು ಗಂಟೆಗೆ ಲೈಟಿಂಗ್ ಸಿಸ್ಟಮ್ ಇರ್ತದೆ. ಆ ಶಕ್ತಿ ಸೌಧಕ್ಕೆ ಅದರದ್ದೇ ಆದ ಒಂದು ಸೌಂದರ್ಯ, ಫೀಸ್ಟ್ ಟು the ice ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ನಾವು ವಿದೇಶಕ್ಕೆ ಹೋದಾಗ ಮತ್ತು ಉತ್ತರ ಭಾರತದ ಬಹಳ ಭಾಗಗಳಿಗೆ ಹೋದಾಗ ಹಂಗಿದ್ದೊಂದು ವ್ಯವಸ್ಥೆ ನಾವು ನೋಡ್ತಾ ಇದ್ವಿ.
ನಿಜವಾಗೂ
ಬಟ್ ವಿಧಾನಸೌಧ ಅದು ಬೇರೆನೇ ಕಳೆ ಕೊಡ್ತಾ ಇದೆ ಇವಾಗ.
ಹೌದು ಹೌದು. ವೀರೇಂದ್ರ ಪಾಟೀಲ್ ಟೈಮಿಂದ ಅವರು ಜಪಾನ್ಗೆ ಹೋಗಿರ್ತಾರೆ, ಆ ಸ್ಫೂರ್ತಿ ಆಗುತ್ತೆ.
ಹ್ಮ್.
ಅವ್ರು ಬಂದಮೇಲೆ ಲೈಟಿಂಗ್ ಶುರು ಮಾಡ್ತಾರೆ.
ಹ್ಮ್ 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 ಹ್ಮ್.
ಆ ಲೈಟಿಂಗೆಲ್ಲ ಬಲ್ಬ್ಗಳಿರ್ತವೆ, ಬೇರೆ ಬಲ್ಬ್ಗಳಿರ್ತವೆ, ಫ್ಲ್ಯಾಶ್ ಲೈಟ್ಸ್ ಇರ್ತವೆ. ಈಗ ಬದಲಾವಣೆ ಆಯಿತು, ಅಷ್ಟು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಈಗ ಬದಲಾವಣೆ ಆಯಿತು.
ಹ್ಮ್ ಹ್ಮ್. ಓಕೆ, ಏನೇನು ವಿಶೇಷತೆಗಳು ಅಂತ ಹೇಳಿದಾಗ ಅಸೆಂಬ್ಲಿ ಹಾಲ್ ಹೇಳಿದ್ರಿ.
ಅದು ನಾನು ಅಸೆಂಬ್ಲಿ ಹಾಲ್ ಹೇಳಿದೆ, ಈಗ ಎಲ್ಲ ಹೇಳ್ತಾ ಇದ್ದೆ, ಅದ್ರ ಬಗ್ಗೆ ಬಂತು. ಅಸೆಂಬ್ಲಿ ಹಾಲ್ ಆದಮೇಲೆ ಕೌನ್ಸಿಲ್ ಹಾಲು.
ಹ್ಮ್.
ಕೌನ್ಸಿಲ್ ಹಾಲು ಇಡೀ ದೇಶಕ್ಕೇನೆ ಹಳೆಯದಾಗಿರತಕ್ಕಂಥ ಒಂದು ಹಾಲ್ ಅದು. ಅಂದರೆ ನಮ್ಮ ಕರ್ನಾಟಕ ವಿಧಾನ ಪರಿಷತ್, ಅದಕ್ಕೆ ನ್ಯಾಯ ವಿಧೇಯಕ ಸಭೆ ಅಂತಲೂ ಹೇಳ್ತೀವಿ. ಅದು ನಮ್ಮ ಸರ್ಕಾರಿ ನೌಕರು ಯಾರು ರಿಟೈರ್ಡ್ ಆಗಿರ್ತಾರೋ ಅಂಥವ್ರ ಸರ್ವಿಸಸ್ ಬೇಕು ನಮ್ಮ ಶಾಸಕಾಂಗಕ್ಕೆ ಅಂತ ಆ ಪರಿಕಲ್ಪನೆ ಇಟ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ಏಳರಲ್ಲೇ ಅದನ್ನು ಸ್ಥಾಪನೆ ಮಾಡಿದರು. ಅದು ಆರಿತ್ತು, ಮೂವತ್ತಾರು ಆಯಿತು, ಎಪ್ಪತ್ತೈದಕ್ಕೆ ಬಂತು. ಈಗ ಎಪ್ಪತ್ತೈದು ಜನ, ಇಪ್ಪತ್ತೈದು ಜನ ಅಸೆಂಬ್ಲಿಂದ ಆಯ್ಕೆ ಆಗ್ತಾರೆ, ಇಪ್ಪತ್ತೈದು ಜನ ಲೋಕಲ್ ಬಾಡೀಸ್ ಅಂತ ಅಂದರೆ ಕಾರ್ಪೊರೇಷನಿಂದ ಆಯ್ಕೆ ಆಗ್ತಾರೆ, ಏಳು ಜನ ಆದ್ಯತೆ ಟೀಚರ್ಸ್ ಕೊಟ್ಟಿದ್ದೀವಿ, ಏಳು ಜನ ಗ್ರ್ಯಾಜುಯೇಟ್ಸ್, ಅಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಗ್ರ್ಯಾಜುಯೇಟ್ ಎಲೆಕ್ಟ್ ಆಗಿ ಬರ್ತಾರೆ, ಹನ್ನೊಂದು ನಾಮನಿರ್ದೇಶನ. ಈಗ ನಾಮನಿರ್ದೇಶನ ಯಾರು ಅಂತಂದರೆ ಸೊ ಈ ನಮ್ಮ ಸಮಾಜದಲ್ಲಿ ಗಣ್ಯಾದಿ ಗಣ್ಯ ವ್ಯಕ್ತಿಗಳು, ಸಮಾಜಕ್ಕೆ ಸರ್ವಿಸ್ ಮಾಡಿದವರು, ವಾಕ್ಸ್ ಆಫ್ ಲೈಫ್, ಸ್ಪೋರ್ಟ್ಸ್ ಇರ್ಬೋದು, ಸೋಷಿಯಲ್ ಸರ್ವಿಸ್ ಇರ್ಬೋದು, ಎಜುಕೇಷನ್ ಯಾವುದೆಲ್ಲ ಇರ್ಬೋದು, ಅದು ಸರ್ಕಾರ ರೆಕಮೆಂಡ್ ಮಾಡಿದರೆ ಗವರ್ನರ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇದು ಒಂದು ಪದ್ಧತಿ. ಆಮೇಲೆ ಎರಡು ವರ್ಷಕ್ಕೊಂದ್ಸಲ one by third members retired ಆಗ್ತಾ ಹೋಗ್ತಾರೆ. ಅವ್ರಿಗೆ ಟರ್ಮ್ ಬಂದು ಆರು ವರ್ಷ, ಅಲ್ಲಿ ಅಸೆಂಬ್ಲಿ ಬಂದು ಐದು ವರ್ಷ. ಈ ಕೌನ್ಸಿಲ್ ಹಾಲಿನ ಅದೇ ಹೇಳಿದ್ರೆ ಈ ಸಂ ಪ್ರಜಾಪ್ರಭುತ್ವ ಪೂರ್ಣ ಪ್ರಮಾಣ ಕೆಲಸ ಮಾಡಬೇಕು ಅಂತಂದರೆ ಮೇಲ್ಮನೆ ಬೇಕು. ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಮೇಲ್ಮನೆ ಇಲ್ಲ. ಐದೇ ಐದು ಆರು ಆರು ಏಳು ರಾಜ್ಯದಲ್ಲಿ ಮಾತ್ರ ಮೇಲ್ಮನೆ ಇದೆ. ಈ ಮೇಲ್ಮನೆಯ ಪರಿಕಲ್ಪನೆ ನಮ್ಮ ಇವ್ರದ್ದು ಯಾರ್ದು, ನಾಲ್ವಡಿ ಕೃಷ್ಣರಾಜ. ಇದು ಎಷ್ಟು ಐದನೇದಾಯ್ತಲ್ಲ, ಐದನೇದು.
ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಹೌದು.
ಇದ್ರ ಬಗ್ಗೆ ಏನು ಹೇಳ್ತಾ ಇದ್ರು ಮೇಲ್ಮನೆ?
ಅವರು ಇಂಥ ಒಂದು ಪರಿಕಲ್ಪನೆ ಆಗಬೇಕು ನಮ್ಮ ರಾಜ್ಯಕ್ಕೆ ಅಂತ ಅವರೇ ಅದನ್ನ ಸ್ಥಾಪನೆ ಮಾಡಿದ್ದು. ಇದು ಸುಮಾರು ನೂರ ಹದಿನಾಲ್ಕು ವರ್ಷ ಹಳೇದಿದು.
ಹ್ಮ್ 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 ನೂರ ಹದಿನಾಲ್ಕು Okay, next.
ಹದಿನಾಲ್ಕು ವರ್ಷ ಹಳೇದು. ಅದಾದಮೇಲೆ ಎಷ್ಟು ಮೇಲ್ಗಡೆ ಹೋದಾಗ ನೀವು ಶ್ರೀಗಂಧದ ಬಾಗಿಲು, ಎಲ್ಲಿ ಥರ್ಡ್ ಫ್ಲೋರಲ್ಲಿ ಕ್ಯಾಬಿನೆಟ್ ಹಾಲ್, ಮುಖ್ಯಮಂತ್ರಿಗಳ ಕೊಠಡಿ, ಕಾನ್ಫರೆನ್ಸ್ ಹಾಲ್, ಇನ್ನು ಕಮಿಟಿ ಹಾಲ್, ಇಷ್ಟು ಒಂಬತ್ತು ಸ್ಥಳಗಳು. ಆ ಒಂಬತ್ತು ಸ್ಥಳಗಳ ಮಹತ್ವ ಗೊತ್ತವ್ರಿಗೆ ಗೊತ್ತಿರುತ್ತೆ. ಈಗ ಕಾನ್ಫರೆನ್ಸ್ ಹಾಲಲ್ಲಿ ಇವತ್ತು ಅಷ್ಟೇ ಡಿ ಸಿದು ಡಿ ಸಿ ಮೀಟಿಂಗ್ಸ್ ಎಲ್ಲ ನಡೆಯೋದಲ್ಲೇ, ಮುಖ್ಯಮಂತ್ರಿಗಳು ಬಂದೇ ಬರ್ತಾರೆ. Committee hall policy policy making body ಅದು. ಈ ಎಲ್ಲ ಪಾಲಿಸೀಸು ಎಲ್ಲ ಮಾಡಿ ಅಲ್ಲಿ ಡಿಸೈಡ್ ಆದಮೇಲೆ ಇದಕ್ಕೆ ಬರ್ತದೆ ಕಾನ್ಫರೆನ್ಸ್ಗೆ. ಆಮೇಲೆ ಕ್ಯಾಬಿನೆಟ್ ಹಾಲಲ್ಲಿ ಆ ಶ್ರೀಗಂಧದ ಬಾಗಿಲು, ಇವತ್ತು ಅಷ್ಟೇ ಶ್ರೀಗಂಧದ ವಾಸನೆ ನೋಡ್ಬೋದು. ಕೆತ್ತನೆ ಆ ಕುಸುರಿ ಕೆಲಸ ತುಂಬ ಚೆನ್ನಾಗಿ.
ಎಲ್ಲಿಂದ ಎಲ್ಲಿಂದ ಮಾಡಿಸಿದ್ರು, ಯಾರ ಹತ್ರದಿಂದ ಮಾಡಿಸಿದ್ರು ಅದನ್ನ?
ಅದು ಶಿವಮೊಗ್ಗದ ಗುಡಿಗಾರನೇ ಮಾಡಿದ್ದದು. ಶಿವಮೊಗ್ಗದ ಗುಡಿಗಾರರೆಲ್ಲ ಮಾಡಿದ್ದು. ಸಾವಿರದ ಐನೂರ ಚಿಸಲರ್ಸ್ ಇರ್ತಾರೆ ಅವರು, ಇಡೀ ವಿಧಾನಸೌಧದ ಈ ಕುಸುರಿ ಕೆಲಸವನ್ನು ಅವರೇ ಮಾಡಿ ಅವರೇ ಮಾಡಿರ್ತಾರೆ.
ಅವರೇ ಮಾಡಿ
ಇತ್ತೀಚೆಗೆ ಮುಖ್ಯಮಂತ್ರಿಗಳ ಕೊಠಡಿ ಭಾಳ ರಿನೋವೇಟ್ ಆಗಿದೆ, ಬಹುಶಃ ನೀವು ನೋಡಿರ್ತೀರೇನೋ.
ರೆನೋವೇಟ್ ಆಯಿತು,
ಅದು ಒಂದು ದೊಡ್ಡ ಹಾಲು. ಹೀಗಾಗಿ ಒಂಬತ್ತು ಸ್ಥಳ ಮೇಡಮ್ ವಿಧಾನಸೌಧದಲ್ಲಿ ನೋಡ್ಬೇಕು. ಇದಕ್ಕೆ ಹೆಚ್ಚು ಕಡಿಮೆ ಒಂದೂವರೆ ತಾಸು, ಒಂದು ತಾಸು, ಒಬ್ಬ ಪ್ರೊಫೆಷ್ನಲ್ ಗೈಡ್ ಆದಾಗ ಒಂದೂವರೆ ತಾಸು ಆಗಲೇಬೇಕಾಗತ್ತೆ. ಹೋಗಿ ಪರ್ಮಿಷನ್ ತೊಗೊಂಡು. ಕ್ಯಾಬಿನೆಟ್ ಹಾಲು ಆಕ್ಸೆಸ್ ಇಲ್ಲ, ಕೆಲವ್ರಿಗೆ ಮಾತ್ರ ಆಕ್ಸೆಸ್ ಇರ್ತದೆ. ಈಗ ವಿ ಐ ಪಿಸ್ಗೆ ಆಕ್ಸೆಸ್ ಇರ್ತದೆ. ಏನು ಅಲ್ಲಿ ಸ್ವೀಡಿಶ್ ಟೇಬಲ್ ಇದೆ, ಸ್ವೀಡಿಷ್ ಟೇಬಲ್ ಏನಂತಂದರೆ ಹತ್ರ ಹತ್ರ ಕುತ್ಕೊಂಡೋಗ್ತಾರೆ, ನೀವು ಅಲ್ಲಿ ನಾ ಇಲ್ಲಿ. ಸ್ವೀಡಿಷ್ ಟೇಬಲ್ ಅದು ಓವಲ್ ಶೇಪ್ ಅಂತ ಹೇಳ್ತೀವಿ.
ಹಾಂ, ಓವಲ್ ಶೇಪಲ್ಲಿ ಬಂದಿರುತ್ತೆ. ಹಾಂ.
ಈ ಓವಲ್ ಶೇಪ್ ಅಂತ ಬಂದಿರುತ್ತೆ. ಆ ಓವಲ್ ಶೇಪಲ್ಲಿ ಬ್ರೀಫಿಂಗ್ ಮಾಡೋರು ಅಲ್ಲಿ ಕೂತಿರ್ತಾರೆ, ಚೀಫ್ ಸೆಕ್ರೆಟ್ರಿ ಅವರೆಲ್ಲ. ಯಾರು ಬ್ರೀಫ್ ಮಾಡಬೇಕೋ ಸೆಕ್ರೆಟ್ರಿಗೆ ಅಲ್ಲಿ ಬಂದು ಬ್ರೀಫ್ ಮಾಡ್ತಾರೆ, ಇವರೆಲ್ಲ ಕೇಳಿಸ್ಕೊತಾರೆ.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿ ಏನಿದೆ ಏನೇನಿದೆ, ದಲೈಲಾಮಾ ಕೊಟ್ಟಿರತಕ್ಕಂಥ ಪ್ರೆಸೆಂಟೇಷನ್ನು ಅಲ್ಲಿದೆ.
ಹ್ಮ್ ಹ್ಮ್
ಆಮೇಲೆ ಸ್ವ ಪ್ರೈಮ್ ಮಿನಿಸ್ಟರ್ ಮೆಡಲ್ ಇದೆ.
ಓ
ನಮ್ಮ ಸಕಾಲಲ್ಲಿ ನಾವು ಫಸ್ಟ್ ಅಡ್ಮಿನಿಸ್ಟ್ರೇಷನಲ್ಲಿ ಗುಡ್ ಗವರ್ನೆನ್ಸ್ ತಂದಿದ್ದೀವಿ ಅಂತ. ಆಮೇಲೆ ಕರುಣಾನಿಧಿ ಪ್ರೆಸೆಂಟ್ ಮಾಡಿದ್ದು ಆ ಸ್ಟ್ಯಾಚ್ಯೂ ಇದೆ,
ಹ್ಮ್ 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 ಹಾಂ ಹಾಂ
ಆಳ್ವಾರ್ ಯಾರ್ದೋ ಇದೆಯಲ್ಲ ತಿರುವಳ್ಳುವಾರ್, ಅದೊಂದು ಸ್ಟ್ಯಾಚ್ಯೂ ಇದೆ. ಹಲವಾರು ಪ್ರೆಸೆಂಟೇಷನ್. ಮೈಸೂರು ಅರಮನೆ, ಮೈಸೂರು ಪ್ಯಾಲಸ್ಸು ಅಲ್ಲಿದೆ.
ಓಕೆ. ಅಂದರೆ
ಎಲ್ಲ ಮುಖ್ಯಮಂತ್ರಿಗಳ ಫೋಟೋ ಇದೆ.
ಅಂದರೆ ರಾಜ್ಯಕ್ಕೆ ಬರೋ ಪ್ರಶಸ್ತಿಗಳು ಮತ್ತೆ ನೆನಪಿನ ಕಾಣಿಕೆಗಳು ಅಲ್ಲಿರುತ್ತವೆ.
Yes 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 absolutely you are right, ಎಲ್ಲವೂ ಇದೆ.
ಹಾಂ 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 ಹ್ಞೂ
ಆಮೇಲೆ ಈ ಐವರಿಯಲ್ಲಿ ಕೆತ್ತನೆ ಮಾಡಿರೋದು ಬ್ಯೂಟಿಫುಲ್ ಕಾರ್ವಿಂಗು, ಶ್ರೀಗಂಧದಲ್ಲಿ ಕೆತ್ತನೆ ಮಾಡಿರೋದು ರಾಮಾಯಣ ಮತ್ತು ಅದು ಇದೆ.
ಹ್ಞೂ ಹ್ಞೂ ಹ್ಞೂ
ಬಾಕ್ಸ್ ಓಪನ್ ಮಾಡಿದರೆ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪ್ರೆಸೆಂಟೇಷನ್ ಬಂದಿರೋದೆಲ್ಲ ಅಲ್ಲೇ ಇರ್ತದೆ. ಆಮೇಲೆ ಎಸ್ ಎಂ ಕೃಷ್ಣ ಅವರಿಗೆ ಗೋಲ್ಡ್ದು ಚಕ್ರ ಕೊಡ್ತಾರೆ, ಯಾರೋ ಗೋಲ್ಡ್ದು ಚಕ್ರ, ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚಿನ್ನದ ಕಿರೀಟ ಕೊಡ್ತಾರೆ ಕಾರಜೋಳ್ ಸರಿಗೆ, ಅವರು ಇಲ್ಲಿ ತಂದು ಪ್ರೆಸೆಂಟೇಷನ್ ಮಾಡಿಬಿಡ್ತಾರೆ.
ಹ್ಞೂ
ಹಲವಾರು ಹಲವಾರು ಗಿಫ್ಟ್ ಐಟಮ್ಗಳು ಭಾಳ ಇದ್ದಾವೆ ಮೇಡಮ್.
ಸೊ ಅದು ಸಾರ್ವಜನಿಕರು ನೋಡೋದಕ್ಕೆ ಸಿಗೋದಿಲ್ಲ.
ಮ್ಯಾಮ್ ನೋಡ್ಬೋದು ನೋಡ್ಬೋದು with permission with with permission with permission ನೋಡ್ಬೋದು ಮೇಡಮ್, ನೋಡ್ಬೋದು.
ಸಿಗು with per with permi ಅದಕ್ಕೆ ಎಕ್ಸ್ಟ್ರಾ permission ಬೇಕಾಗತ್ತೆ. ಹಾಂ, ಓಕೆ.
ಆಮೇಲೆ ಎಲ್ಲ ಮುಖ್ಯಮಂತ್ರಿಗಳ ಫೋಟೋ ಇದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೆಂಗಲ್ ಹನುಮಂತಯ್ಯ ಫಸ್ಟ್ ನಮ್ಮ ಕೆ ಸಿ ರೆಡ್ಡಿ ಫೋಟೋ ಇಂದ ಹಿಡಿದು ರಿನೋವೇಟ್ ಮಾಡಿದ್ದಾರೆ. ಈಗ ಇತ್ತೀಚೆಗೆ ಭಾಳ ಚೆನ್ನಾಗಿ ರಿನೋವೇಟ್ ಆಗಿದೆ.
ಹ್ಞೂ ಹ್ಞೂ.